ಹಾಸ್ಟೆಲ್ ವಿದ್ಯಾರ್ಥಿಗಳಿಂದ ಮಾದಕ ವಸ್ತು ಸೇವನೆ ಆರೋಪ ಪ್ರಕರಣ, ಹಾಸ್ಟೆಲ್ಗೆ ಬೇಲೂರು ತಹಸೀಲ್ದಾರ್ ಮಮತಾ ಭೇಟಿ. ಮಕ್ಕಳು ಧೂಮಪಾನ ಮಾಡ್ತಿರೋ ವಿಡಿಯೋ ವೈರಲ್ ಬೆನ್ನಲ್ಲೇ ಭೇಟಿ. ಮಕ್ಕಳ ಬಗ್ಗೆ ಜವಾಬ್ದಾರಿ ವಹಿಸದ ಹಾಸ್ಟೆಲ್ ಸಿಬ್ಬಂದಿ ವಿರುದ್ಧ ಅಸಮಾಧಾನ. ಒಂದು ವರ್ಷದ ಹಿಂದೆ ಹಾಸ್ಟೆಲ್ ಸಿಬ್ಬಂದಿಯಿಂದಲೇ ರೆಕಾರ್ಡ್ ಮಾಡಲಾಗಿದ್ದ ವಿಡಿಯೋ ಈಗ ವೈರಲ್. ಸಿಬ್ಬಂದಿಗಳ ನಡುವಿನ ವೈಮನಸ್ಸಿನಿಂದ ವಿಡಿಯೋ ವೈರಲ್. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನಲ್ಲಿ ನಡೆದಿದ್ದ ಘಟನೆ. ಘಟನೆ ಬಗ್ಗೆ ಮಾಹಿತಿ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿದ ತಹಸೀಲ್ದಾರ್.